JAKAR Academy.
Hello, welcome back to JAKAR Academy. So ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಹಲವಾರು ದಿನಗಳಿಂದ ಒಂದಿಷ್ಟು ಹೆಲ್ತ್ ಇಶ್ಯೂಯಿಂದಾಗಿ ವಿಡಿಯೋ ಮಾಡೋದಕ್ಕೆ ಸಾಧ್ಯವಾಗಿರಲಿಲ್ಲ, ಮತ್ತೆ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸೊ ಇವತ್ತಿನ ವಿಷಯದಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂತದ್ದು SSLC ಪರೀಕ್ಷೆಗೆ ಸಂಬಂಧಿಸಿದಂತೆ ಹಾಗೂ SSLC ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತೆ ಹಾಗೂ SSLC teach ಮಾಡ್ತಿರುವಂತಹ ಶಿಕ್ಷಕರಿಗೆ ಒಂದು ಬೆಸ್ಟ್ ಅವಕಾಶ ಇಲಾಖೆ ಈಗಾಗಲೇ ಕಲ್ಪಿಸಿಯನ್ನು ಕೊಟ್ಟಿದೆ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಏನೇನು ಕವರ್ ಮಾಡೋರಿದ್ದೀವಿ ಅಂದ್ರೆ, LBA ಪರಿಷ್ಕೃತ ಒಂದು ಸಾಹಿತ್ಯವನ್ನ ಬಿಡುಗಡೆಯನ್ನು ಮಾಡಿದ್ದಾರೆ, ಅಂದ್ರೆ ಕ್ವಶನ್ ಬ್ಯಾಂಕ್ ಅನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಅದರ ಮೇಲೇನೆ ಆನ್ಯುವಲ್ ಎಕ್ಸಾಮ್ ಇರ್ತದೆ. ಎಲ್ಲ ಆಲ್ ಸಬ್ಜೆಕ್ಟ್ 6 6 ವಿಷಯಗಳು ಏನಿರ್ತವೆ LBA question bank ಸಂಬಂಧಿಸಿರುವಂತಹ ಪ್ರಶ್ನೆಗಳು ಸಂಬಂಧಿಸಿರ್ತವೆ. ಜೊತೆ ಜೊತೆಗೆ ಇನ್ನೊಂದು ಈ ವರ್ಷ 2025 ಹಾಗೂ 26ರಲ್ಲಿ ಅಂಕಗಳ ಬದಲಾವಣೆ ಅಂತ ಗೊತ್ತೇ ಇದೆ. ಜೊತೆ ಜೊತೆಗೆ ನಮಗೆ ಏನ್ ಮಾಡಿದ್ದಾರೆ ಅಂದ್ರೆ, ಈ ಸಲ ಬ್ಲೂ ಪ್ರಿಂಟ್ ಅನ್ನು ಕೂಡ ನೀಡಿದ್ದಾರೆ. ಪ್ರತಿ ಸಬ್ಜೆಕ್ಟ್ಗೆ part wise, lesson wise weightage ಅನ್ನು ಕೊಟ್ಟಿದ್ದಾರೆ. ಇದೇ ಪಾಠದಿಂದ ಇಷ್ಟು ಅಂಕದ್ದೇ ಪ್ರಶ್ನೆಗಳು ಬರ್ತವೆ, ಒಂದು ಅಂಕದ್ದು ಎರಡು ಅಂಕದ ಪ್ರಶ್ನೆಗಳೇ ಬರ್ತವೆ ಎನ್ನುವಂಥದ್ದನ್ನ ಬಹಳಷ್ಟು ಕ್ಲಿಯರ್ ಆಗಿ ಎಲ್ಲ ವಿಷಯಗಳಲ್ಲಿ ಕೂಡ ಕೊಟ್ಟಿದ್ದಾರೆ. ಅದೆಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಬೇಕು, ಎಲ್ಲಿ ಸಿಗ್ತವೆ ಅನ್ನುವಂಥದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಹಾಗೂ ಮಾಡೆಲ್ ಕ್ವಶನ್ ಪೇಪರ್ಗಳನ್ನ ಬಿಟ್ಟಿದ್ದಾರೆ. ಎವ್ರಿ ಸಬ್ಜೆಕ್ಟ್ ಇಂದ 4 ಮಾಡೆಲ್ ಕ್ವಶನ್ ಪೇಪರ್ಗಳನ್ನ ಬಿಟ್ಟಿದ್ದಾರೆ. ಅದನ್ನ ಯಾವ ತರ ಡೌನ್ಲೋಡ್ ಮಾಡ್ಕೊಳ್ಬೇಕು ಎನ್ನುವಂಥದ್ದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಜೊತೆ ಜೊತೆಗೆ ಇನ್ನೂ ಹಲವಾರು ವಿಷಯಗಳನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಕೊನೆಯವರೆಗೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಈ ಒಂದು ಸಂಪೂರ್ಣ ವಿಡಿಯೋವನ್ನ ವೀಕ್ಷಿಸ್ತಾ ಇರಿ. ಸೊ ಇವಾಗ ನಾವು ನಮ್ಮ ಸ್ಕ್ರೀನ್ ಕಡೆಗೆ ಗಮನವನ್ನ ಹರಿಸೋಣ. ಇದನ್ನ ತಾವು ನಿಮ್ಮ ಲ್ಯಾಪ್ಟಾಪ್ ಆಗಿರಬಹುದು, ಟ್ಯಾಬ್ಲೆಟ್ ಆಗಿರಬಹುದು, ಅಥವಾ ನಿಮ್ಮ ಒಂದು ಮೊಬೈಲ್ ಅಲ್ಲಿನೂ ಕೂಡ ಇದನ್ನ ಡೌನ್ಲೋಡ್ ಅನ್ನ ಮಾಡಿಕೊಂಡು PDF ರೂಪದಲ್ಲಿ ಇದೆ ಎಲ್ಲವನ್ನ ಪಡೆದುಕೊಳ್ಳಬಹುದು. ಸಾಧ್ಯವಾದ ಎಲ್ಲ PDF link ಅನ್ನು ಕೂಡ ನಾನು ಕೆಳಗೆ ಬಿಟ್ಟಿರ್ತೀನಿ. ಸೊ ಬೇರೆದವ್ರ ಹತ್ರ ತಾವು ಅದನ್ನ ಬಿಡ್ಕೊಳ್ಳಕ್ಕೆ ಹೋಗ್ಬಿಡಿ. ನೀವಾಗಿನೇ ನಿಮ್ಮ ಮೊಬೈಲ್ ಅಲ್ಲಿನೇ ಇವನ್ ಪ್ರೈವೇಟ್ ಫ್ರೆಶರ್ಸ್ ಅಭ್ಯರ್ಥಿ ಆಗಿರ್ಬೋದು, ರಿಪೀಟರ್ಸ್ ವಿದ್ಯಾರ್ಥಿಗಳಾಗಿರ್ಬೋದು, ರೆಗ್ಯುಲರ್ ಅಭ್ಯರ್ಥಿಗಳಾಗಿರಬಹುದು, ಶಿಕ್ಷಕರು ಕೂಡ ಆಗಿರ್ಬೋದು, 4 ಮಾಡೆಲ್ ಕ್ವಶನ್ ಪೇಪರ್ಗಳನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು, ಬ್ಲೂ ಪ್ರಿಂಟ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಬಹುದು, ಸಾಹಿತ್ಯವನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು. ಜೊತೆಗೆ SA1 ಏನು ಇಲಾಖೆ ಕಡೆಯಿಂದ ಅರ್ಧ ವಾರ್ಷಿಕ ಪರೀಕ್ಷೆಯನ್ನ ಈ ವರ್ಷ ತೆಗೆದುಕೊಂಡಿದ್ರು, ಅದೆಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಡೌನ್ಲೋಡ್ ಮಾಡ್ಕೊಳ್ಬಹುದು. ಸೊ ಬನ್ನಿ, ಅದನ್ನ ಯಾವ ತರ ಡೌನ್ಲೋಡ್ ಮಾಡ್ಕೊಳ್ಬೇಕು ನಮ್ಮ ಮೊಬೈಲ್ ಅಲ್ಲಿ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. So let's go for our screen. ಈ ತರ ನಮ್ಮ ಮೊಬೈಲ್ ಸ್ಕ್ರೀನ್ ಇರುತ್ತೆ. ನಾವು ಕ್ರೋಮ್ ಅಲ್ಲಿ ಬರ್ತೀವಿ. ಕ್ರೋಮ್ ಅಲ್ಲಿ ಬಂದ ತಕ್ಷಣ ಒಂದು ಹೊಸ ಟ್ಯಾಬ್ ಅನ್ನು ತಗೊಳ್ತೀನಿ. ನಮ್ಮ ಗೂಗಲ್ ಅಲ್ಲಿ ನಾವು ಸರ್ಚ್ ಮಾಡಬೇಕಾಗಿರೋದು ಇಷ್ಟೇ, KSEAB ಅಂತ ಹೊಡೆದ್ರೆ ಸಾಕು. ಎಸ್, ನಾನು ಎಂಟ್ರಿಯನ್ನ ಕೊಡ್ತೀನಿ. ತಾವುಗಳು ಇಲ್ಲಿ ನೋಡಬಹುದು, KSEAB ಅಂತ ನಾನು ಟೈಪ್ ಮಾಡಿದ್ದೀನಿ. ಜೊತೆಗೆ ಮೊದಲನೇದು ಆಪ್ಷನ್ ಏನ್ ಕಾಣ್ತಾ ಇದೆ, KSEAB school activity ಅಂತ ಕಾಣ್ತಾ ಇದೆ. ಅದರ ಮೇಲೆ ಆದ್ರೂ ತಾವು ಕ್ಲಿಕ್ ಅನ್ನ ಮಾಡ್ಕೊಳ್ಬಹುದು. ಅದರ ಮೇಲೆ ನಾನು ಕ್ಲಿಕ್ ಮಾಡ್ಕೊಂಡ್ರೆ ಸ್ಕೂಲ್ ಆಕ್ಟಿವಿಟಿ ಓಪನ್ ಆಗುತ್ತೆ. ಈ ಟೈಪ್ ಒಂದು ಓಪನ್ ಆಯ್ತು, ನಾವೇನ್ ಮಾಡ್ಬೇಕು, ಇಲ್ಲಿ ಕ್ಲಿಕ್ ಮಾಡಬೇಕು. Click here to KSEAB website ಅಂತ ಏನ್ ಕಾಣ್ತಾ ಇದೆ, ಅದರ ಮೇಲೆ ನಾವು ಏನ್ ಮಾಡ್ಬೇಕಾಗಿರುವಂತದ್ದು, ಕ್ಲಿಕ್ ಅನ್ನ ಮಾಡ್ಬೇಕಾಗಿರುವಂತದ್ದು. ಎಸ್, ಅದರ ಮೇಲೆ ಕ್ಲಿಕ್ ಅನ್ನ ಮಾಡ್ತಾ ಇದ್ದೀನಿ. ಎಸ್, ಅದನ್ನ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಎಲ್ಲವೂ ಕೂಡ ತಮಗೆ ಕಾಣಿಸ್ತಾ ಇರಬಹುದು, ಎಲ್ಲವೂ ಕೂಡ ನಿಮಗೆ ಕಾಣಿಸ್ತಾ ಇರಬಹುದು. ಇಷ್ಟೆಲ್ಲಾ ಮಾಹಿತಿಗಳು ಇದಾವೆ. ಜೊತೆಗೆ ಕೆಳಗಡೆಗೆ SSLC ಗೆ ಸಂಬಂಧಿಸಿರುವಂತಹ ಹಾಗೂ ಇಲಾಖೆಗೆ ಸಂಬಂಧಿಸಿರುವಂತಹ ಹಲವಾರು ಮಾಹಿತಿಗಳು ಸಿಗ್ತವೆ. ಈಗ ನಮಗೆ ಬೇಕಾಗಿರುವಂತದ್ದು ಎಲ್ಲಿ ನಾವು ಹೋಗ್ಬೇಕು, ಎಲ್ಲಿ ನಾವು ಕ್ಲಿಕ್ ಅನ್ನ ಮಾಡ್ಬೇಕು ಅಂದ್ರೆ ಹೋಮ್ ಟ್ಯಾಬ್ ಪಕ್ಕದಲ್ಲಿ ಇಲ್ಲಿ ತಾವು ಗಮನಿಸ್ತಾ ಇರಬಹುದು, SSLC ವಿದ್ಯಾರ್ಥಿಗಳ ಅಂಕನ ಅಂತ ಕೊಟ್ಟಿದ್ದಾರೆ. ಎಸ್, SSLC ವಿದ್ಯಾರ್ಥಿಗಳ ಅಂಕನ ನಿಮಗೆ ಇಲ್ಲಿ ಸ್ಕ್ರೀನ್ ಅಲ್ಲಿ ಕಾಣ್ತಾ ಇರ್ಬೋದು. ಸೊ ಅದರ ಮೇಲೆ ನಾವು ಏನ್ ಮಾಡ್ಬೇಕಾಗಿರುವಂತದ್ದು, ಕ್ಲಿಕ್ ಅನ್ನ ಮಾಡ್ಬೇಕಾಗಿರುವಂತದ್ದು. ಎಸ್, ನಾನು ಕ್ಲಿಕ್ ಅನ್ನ ಮಾಡ್ತೀನಿ. ಈ ತರನಾಗಿರ್ತಕ್ಕಂಥ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ತಾವುಗಳು ಇಲ್ಲಿ ನೋಡಬಹುದು, ಎಲ್ಲನೂ ವಿವರವಾಗಿ ಕೊಟ್ಟಿದ್ದಾರೆ. ಮೊದಲನೇದಾಗಿ ಏನ್ ಕೊಟ್ಟಿದ್ದಾರೆ ಎನ್ನುವಂಥದ್ದಾದ್ರೆ, SSLC ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಅಧಿಸೂಚನೆಗಳು ಏನಿದಾವೆ, ಇದು ಶಾಲಾ ಅಭ್ಯರ್ಥಿಗಳು ಏನೆಲ್ಲ ಇದಾವೆ, ಸೂಚನೆಗಳೇನು ಅಂತ ಅದನ್ನ ನೋಡ್ಕೊಳ್ಬಹುದು. ಜೊತೆಗೆ ಖಾಸಗಿ ಹಾಗೂ ಪುನರಾವರ್ತಿತ ಅಭ್ಯರ್ಥಿಗಳಿದ್ದರೆ ಅವ್ರಿಗೆ ಏನೇನಿದಾವೆ ಅದನ್ನೆಲ್ಲ ನೋಡ್ಕೊಳ್ಬಹುದು. ಜೊತೆಗೆ SSLC 2025 ಹಾಗೂ 26ನೇ ಸಾಲಿನ ವಿದ್ಯಾರ್ಥಿಗಳ ನೋಂದಣಿ ಯಾವ ತರ ಮಾಡ್ಕೊಳ್ಬೇಕು ಅದೆಲ್ಲ ಲಿಂಕ್ ಅನ್ನ ಇಲ್ಲಿ ಕೊಟ್ಟಿದ್ದಾರೆ. ಪ್ರೈವೇಟ್ ಆಗಿರಬಹುದು, ಫ್ರೆಶರ್ ಆಗಿರಬಹುದು ಅಥವಾ ರೆಗ್ಯುಲರ್ ಸ್ಟೂಡೆಂಟ್ಸ್ಗಳು ಆಗಿರಬಹುದು. ಜೊತೆಗೆ ನೋಡಿ, SSLCಗೆ ಸಂಬಂಧಿಸಿರುವಂತ ಎಲ್ಲ ಸುತ್ತೋಲೆಗಳನ್ನು ಕೂಡ ನಾವು ಇಲ್ಲಿ ಕಾಣಬಹುದು. 2025 ಹಾಗೂ 26 ಅಂತ ಕೊಟ್ಟಿದ್ದಾರೆ. ಜೊತೆ ಜೊತೆಗೆ ಪರೀಕ್ಷಾ ವೇಳಾಪಟ್ಟಿ, ಈಗಾಗಲೇ ನಮಗೆ ಪೂರ್ವ ಸಿದ್ಧತಾ ಪರೀಕ್ಷೆ 1, ಪೂರ್ವ ಸಿದ್ಧತಾ ಪರೀಕ್ಷೆ 2 ಹಾಗೂ ಪೂರ್ವ ಸಿದ್ಧತಾ ಪರೀಕ್ಷೆ 3 ಹಾಗೂ ಆನ್ಯುವಲ್ ಎಕ್ಸಾಮ್ 1 and 2 ಎಲ್ಲ ಟೈಮ್ ಟೇಬಲ್ ಕೂಡ ಬಿಟ್ಟು ಅಲ್ಲ ಅದನ್ನು ಕೂಡ ನಾವು ಇಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಬಹುದು. SSLC annual exam ವೇಳಾಪಟ್ಟಿಯನ್ನು ಕೂಡ ಇಲ್ಲಿ ಕೊಡಲಾಗಿದೆ. SSLC ಪರೀಕ್ಷೆ 25 ಹಾಗೂ 26 ಪರೀಕ್ಷೆ ಒಂದರ ವೇಳಾಪಟ್ಟಿ, ಅದರ ಮೇಲೆ ನಾವು ಕ್ಲಿಕ್ ಅನ್ನು ಮಾಡಿದ್ರೆ, ಎಸ್, ನಾನು ಕ್ಲಿಕ್ ಅನ್ನು ಮಾಡ್ತೀನಿ. ಎಸ್, PDF ರೂಪದಲ್ಲಿ ತಾವು ನೋಡಬಹುದು. ಈ ಟೈಪ್ ನಮಗೆ ಒಂದು PDF ರೂಪದಲ್ಲಿ ಅದನ್ನ ನಾವು ಅದೆಲ್ಲವನ್ನ ಪಡ್ಕೊಳ್ಬಹುದು. ಇನ್ನು ಮುಖ್ಯವಾಗಿ 2025 ಹಾಗೂ 26ನೇ ಸಾಲಿನ ನಾಲ್ಕು ನಾಲ್ಕು ಮಾಡೆಲ್ ಕ್ವಶನ್ ಪೇಪರ್ ಅನ್ನ ಬಿಟ್ಟಿದ್ದಾರೆ. 2025 ಹಾಗೂ 26 SSLC ನಾಲ್ಕು ಮಾದರಿ ಪ್ರಶ್ನೆಗಳು ಎವ್ರಿ ಸಬ್ಜೆಕ್ಟ್ಗೆ ಬಿಟ್ಟಿದ್ದಾರೆ. 25, 26 ಮೇಲೆ ನಾವು ಇಲ್ಲಿ ಕ್ಲಿಕ್ ಅನ್ನ ಮಾಡ್ತೀವಿ. ಎಸ್, ಕ್ಲಿಕ್ ಅನ್ನ ಮಾಡಿದಾಗ ಈ ತರನಾಗಿರ್ತಕ್ಕಂಥ ಒಂದು ಇಂಟರ್ಫೇಸ್ ನಮಗೆ ಇಲ್ಲಿ ಏನಾಗ್ತಾ ಇದೆ, ಓಪನ್ ಆಗ್ತಾ ಇದೆ. ಇದೆಲ್ಲದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಿದ್ರೆ ನಿಮ್ದು ಯಾವ ಫಸ್ಟ್ ಲ್ಯಾಂಗ್ವೇಜ್ ಯಾವ್ದಿದೆ, ಉರ್ದು ಇದೆಯೋ, ಕನ್ನಡ ಇದೆಯೋ, ಮರಾಠಿ ಇದೆಯೋ, ತಮಿಳ್ ಇದೆಯೋ, ತೆಲುಗು ಇದೆಯೋ, ಇಂಗ್ಲಿಷ್ ಇದೆಯೋ, ಎಲ್ಲವನ್ನ ನೋಡ್ಕೊಳ್ಬಹುದು. ಸೊ ಫಾರ್ ಎಕ್ಸಾಂಪಲ್ ನಾನು ಥರ್ಡ್ ಲ್ಯಾಂಗ್ವೇಜ್ ಇಲ್ಲಿ ನೋಡಬಹುದು. ಥರ್ಡ್ ಲ್ಯಾಂಗ್ವೇಜ್ 61H ಅಂತ ಇದೆ. ಇಲ್ಲಿ ಬ್ಲೂ ಕಲರ್ ಮೇಲೆ ಏನ್ ಕೊಟ್ಟಿದ್ದಾರೆ, ಲಿಂಕ್ ಆಪ್ಷನ್ ಇದೆ. ಸೊ ಬ್ಲೂ ಕಲರ್ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕಾಗಿರುವಂತದ್ದು. ಸೊ ನಾನು 61H model question paper 1 ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ, ಎಸ್, ಮಾಡೆಲ್ ಕ್ವಶನ್ ಪೇಪರ್ 1 ಏನಾಗುತ್ತೆ, ಒಂದಿಷ್ಟು ಟೈಮ್ ತೆಗೆದುಕೊಳ್ಳುತ್ತೆ ಹಾಗೂ ಓಪನ್ ಆಗುತ್ತೆ. ಎಸ್, ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ. ಡೌನ್ಲೋಡ್ ಆಗೇನಂತ ಕೇಳ್ತಾ ಇದೆ. ಎಸ್, ನಾನು ಡೌನ್ಲೋಡ್ ಆಗೇನಂತೀನಿ. ಎಸ್, ಈಗ ಏನಾಗ್ತಾ ಇದೆ, ಅದು ಡೌನ್ಲೋಡ್ ಆಗತ್ತೆ. ಎಸ್, ಮೇಲ್ಗಡೆ ಒಂದು ನೋಟಿಫಿಕೇಶನ್ ಕೂಡ ಇಲ್ಲಿ ಬಂದಿದೆ. ಅದರ ಮೇಲೆ ನಾನು ಕ್ಲಿಕ್ ಅನ್ನ ಮಾಡಿದ್ರೆ, ಎಸ್, ಇಲ್ಲಿ ತಾವು ನೋಡಬಹುದು, SSLC model question paper 1 Hindi subject ನಾನು ಡೌನ್ಲೋಡ್ ಅನ್ನ ಮಾಡಿದ್ದೆ. ಇದೆಲ್ಲನೂ ಕೂಡ ಇಲ್ಲಿ ಡೌನ್ಲೋಡ್ ಆಗಿದೆ. ಸೊ ಈ ತರ ನಾವು ಅದನ್ನ ಎಲ್ಲ ಸಬ್ಜೆಕ್ಟ್ಗಳನ್ನ ನಾವು ಪಡ್ಕೊಳ್ಬಹುದು, ಎಲ್ಲ ಸಬ್ಜೆಕ್ಟ್ಗಳನ್ನ ಪಡ್ಕೊಳ್ಬಹುದು. ಸೊ ಎಲ್ಲ ಸಬ್ಜೆಕ್ಟ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಮೀಡಿಯಂ ವೈಸ್ ಇದೆ, ಕೋರ್ ಸಬ್ಜೆಕ್ಟ್ಗಳು ಇದಾವೆ, ಮಾಧ್ಯಮವಾರು ಕೂಡ ಇದಾವೆ. ನಾಲ್ಕು ನಾಲ್ಕು ಮಾಡೆಲ್ ಕ್ವಶನ್ ಪೇಪರ್ ಇಲ್ಲಿನ ತಾವುಗಳು ಅದನ್ನ ಪಡ್ಕೊಳ್ಬಹುದು. ಜೊತೆಗೆ ಇದೇ ಟೈಪ್ ಆನ್ಯುವಲ್ ಎಕ್ಸಾಮ್ ಕೂಡ ಇದೇ ಪ್ಯಾಟರ್ನ್ ಫಾಲೋ ಅಪ್ ಅನ್ನ ಮಾಡ್ತಾರೆ. ಇದೇ ಪಾಠದ ಇಷ್ಟೇ ಪ್ರಶ್ನೆಗಳು ಎನ್ನುವಂಥದ್ದನ್ನು ಕೂಡ ಈ ಸಲ ಇಲಾಖೆ ಹೇಳ್ತಾ ಇದೆ. ಸೊ ಅದನ್ನ ಈ ನಾಲ್ಕು ಮಾಡೆಲ್ ಕ್ವಶನ್ ಪೇಪರ್ ಅನ್ನ ಮಾಡಿದ್ರೆ ನಿಮ್ಮ ಆನ್ಯುವಲ್ ಎಕ್ಸಾಮ್ಗೆ ಬಹಳಷ್ಟು ಹೆಲ್ಪ್ ಆಗಲಿದೆ. ಎಸ್, 2025 ಹಾಗೂ 26ನೇ ಸಾಲಿನ ಅಂತಿಮ ಪರೀಕ್ಷೆಯ ವಿಷಯವಾರು ನೀಲನಕ್ಷೆ ಅಂದ್ರೆ ಬ್ಲೂ ಪ್ರಿಂಟ್ ಅನ್ನು ಕೊಟ್ಟಿದ್ದಾರೆ. ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂತದ್ದು. ಹಲವಾರು ವರ್ಷಗಳಿಂದ ಬ್ಲೂ ಪ್ರಿಂಟ್ ಅನ್ನು ನಮಗೆ ಕೊಡ್ತಾ ಇರ್ಲಿಲ್ಲ. ಸೊ ಈ ವರ್ಷ ಏನ್ ಮಾಡಿದೆ, ಬ್ಲೂ ಪ್ರಿಂಟ್ ಅನ್ನ ಕೊಟ್ಟಿದ್ದಾರೆ. ಯಾವ ಪಾಠದಿಂದ ಎಷ್ಟೆಷ್ಟು ಅಂಕಗಳನ್ನ ಕೇಳ್ತಾರೆ ಹಾಗೂ ಒಂದು ಅಂಕದ್ದು ಈ ಪಾಠದಿಂದ ಎಷ್ಟು ಬರ್ತದೆ, 2 ಅಂಕದ್ದು, 3 ಅಂಕದ್ದು, 4 ಅಂಕದ್ದು ಅಥವಾ 5 ಅಂಕದ್ದು ಯಾವ ಪ್ರಶ್ನೆಗಳು ಬರ್ತವೆ ಎನ್ನುವಂಥದ್ದನ್ನು ಕೂಡ ಡಿಟೇಲ್ ಆಗಿ ಕೊಟ್ಟಿದ್ದಾರೆ. ಸೊ ಈ ವರ್ಷ ಸ್ಕೋರ್ ಮಾಡೋದಕ್ಕೆ ಬಹಳಷ್ಟು ಈಸಿ ಆಗಿದೆ. ಸೊ ಅದನ್ನ ಯಾವ ತರ ಡೌನ್ಲೋಡ್ ಮಾಡ್ಕೊಳ್ಬೇಕಂದ್ರೆ ಅದು ಮುಂದ್ಗಡೆ ತಾವು ಇಲ್ಲಿ ನೋಡ್ತಾ ಇರ್ಬೋದು. ಮುಂದ್ಗಡೆ ಬ್ಲೂ ಒಂದು ಲಿಂಕ್ ಕಾಣ್ತಾ ಇದೆ. ಅದರ ಮೇಲೆ 25-26 ಮೇಲೆ ನಾವು ಕ್ಲಿಕ್ ಅನ್ನು ಮಾಡಿದ್ರೆ ಎಸ್ ಎವ್ರಿ ಸಬ್ಜೆಕ್ಟ್ ಇಲ್ಲಿ ಕೊಟ್ಟಿದ್ದಾರೆ. ಫಸ್ಟ್ ಲ್ಯಾಂಗ್ವೇಜ್ ಕನ್ನಡನೇ ನಾವು ಓಪನ್ ಮಾಡ್ಕೊಂತ ಹೋಗೋಣ. ಎಸ್, ಇದರ ಮೇಲೆ ತಾವು ಏನ್ ಮಾಡಬಹುದು ಅಂದ್ರೆ ಇಲ್ಲಿ ಲ್ಯಾಂಗ್ವೇಜ್ ಕೊಟ್ಟಿದ್ದಾರೆ, ಸಬ್ಜೆಕ್ಟ್ ನೇಮ್ ಅಂಡ್ ಕೋಡ್ ಕೊಟ್ಟಿದ್ದಾರೆ ಹಾಗೂ ಡೌನ್ಲೋಡ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡವನ್ನ ನಾವು ಇಲ್ಲಿ ಏನ್ ಮಾಡ್ಕೊಳ್ಳೋಣ, ಈ ಒಂದು ಇದನ್ನ ಸೆಲೆಕ್ಟ್ ಅನ್ನ ಮಾಡ್ಕೊಳ್ಳೋಣ. ಬ್ಲೂ ಕಲರ್ ಮೇಲೆ ಕ್ಲಿಕ್ ಅನ್ನ ಮಾಡ್ತೀನಿ. ಎಸ್, ನಾನು ಕ್ಲಿಕ್ ಮಾಡಿದ ಮೇಲೆ ನೋಡಿ ಸೀರಿಯಲ್ ನಂಬರ್ ಕನ್ನಡದ ಯಾವ್ದು ಗದ್ಯದಿಂದ ನಮ್ಮ ಭಾಷೆ ಅಂತ ಕೊಟ್ಟಿದ್ದಾರೆ. ಒಟ್ಟಿಗಾಗಿ ಈ ಒಂದು ಪಾಠದಿಂದ ನಮಗೆ 3 ಅಂಕಗಳು ಬರ್ತವೆ. ಎಷ್ಟು? 3 ಅಂಕಗಳು ಬರ್ತವೆ. ಒಂದು ಅಂಕದಲ್ಲಿ ಒಂದು ಬರ್ತದೆ, 2 ಅಂಕದ ಒಂದು ಪ್ರಶ್ನೆ ಹಾಗೂ ಒಟ್ಟು ಪ್ರಶ್ನೆಗಳ ಸಂಖ್ಯೆ 2, ಒಟ್ಟಿಗಾಗಿ 3 ಅಂಕಗಳು ನಮಗೆ ಇಲ್ಲಿಂದ ಬರ್ತವೆ ಅಂತ ಹೇಳಿದ್ದಾರೆ. ಅದೇ ತರನಾಗಿ ವ್ಯಾಘ್ರ ಗೀತೆಯನ್ನು ನೋಡುವುದಾದ್ರೆ 4 ಅಂಕಗಳು ಬರ್ತವೆ. ಅದು ಎಲ್ಲಿಂದ ಅಂದ್ರೆ ಒಂದು ಅಂಕದ ಒಂದು ಪ್ರಶ್ನೆ ಬಂದ್ರೆ 3 ಅಂಕದ ಒಂದು ಪ್ರಶ್ನೆ ಬರ್ತದೆ. ಹೀಗೆ ಪ್ರತಿಯೊಂದು ವಿಷಯದಲ್ಲಿ ಇದೆಲ್ಲ ನೋಡ್ಕೊಂತ ಸಾಗ್ಬೋದು. ಪ್ರತಿಯೊಂದು ಪಾಠವನ್ನ ಪ್ರತಿಯೊಂದು ಪಾಠದಿಂದ, ಪದ್ಯದಿಂದ, ಗದ್ಯದಿಂದ, ವ್ಯಾಕರಣದಿಂದ ಎಷ್ಟೆಷ್ಟು ಅಂಕಗಳನ್ನು ಕೇಳ್ತಾರೆ. ಹೀಗೆ ಪ್ರತಿಯೊಂದು ಸಬ್ಜೆಕ್ಟ್ ನ ನಾವು ಪಡ್ಕೊಳ್ಬಹುದು. ಪ್ರತಿಯೊಂದು ಸಬ್ಜೆಕ್ಟ್ ಗಣಿತ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು. ಎಸ್, ನಾವು ಇವಾಗ ಒಂದು ಮ್ಯಾಥಮೆಟಿಕ್ಸ್ ಅನ್ನು ಓಪನ್ ಮಾಡಿ ನೋಡೋಣ. ಎಸ್, ಮ್ಯಾಥಮೆಟಿಕ್ಸ್ ಅನ್ನ ನೋಡೋದಾದ್ರೆ ಇಲ್ಲಿ ಮ್ಯಾಥಮೆಟಿಕ್ಸ್ ಅಂತ ಕಾಣ್ತಾ ಇದೆ, ಸೈನ್ಸ್ನು ಕೂಡ ಇದೆ, ಸೋಷಿಯಲ್ ಸೈನ್ಸ್ ಇದೆ, ಮತ್ತೆ ಇನ್ನೂ ಹಲವಾರು ವಿಷಯಗಳಿದಾವೆ. ಎಸ್, ನಾನು ಮ್ಯಾಥ್ಸ್ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ, ಎಸ್, ಮ್ಯಾಥ್ಸ್ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ ಮ್ಯಾಥ್ಸ್, ಎಸ್, ಇಲ್ಲಿ ತಾವು ನೋಡಬಹುದು. ಮೊದಲೇ ನಮ್ಮ ಪಾಠ ವಾಸ್ತವ ಸಂಖ್ಯೆಗಳು ಅಂತ ಇದೆ, ರಿಯಲ್ ನಂಬರ್ಸ್ ಅಂತ ಇದೆ. ಒಟ್ಟು 5 ಅಂಕಗಳನ್ನ ಈ ಒಂದು ಪಾಠಕ್ಕೆ ನಿಗದಿಯನ್ನು ಮಾಡಿದ್ದಾರೆ. ಒಂದು ಅಂಕದಲ್ಲಿನೇ ಒಂದು ಅಂಕದ ಒಂದು ಪ್ರಶ್ನೆಯನ್ನ ಇದನ್ನೇ ಕೇಳ್ತಾರೆ, ಇದೇ ಪ್ಯಾಟರ್ನ್ ಅನ್ನ ಫಾಲೋ ಅಪ್ ಮಾಡ್ತಾರೆ. ಹಾಗೂ 2 ಅಂಕದ್ದು 2 ಪ್ರಶ್ನೆಗಳು ಅಂತ ಕೊಟ್ಟೆ, 2 ಅಂಕದ ಪ್ರಶ್ನೆಗಳು 2 ಕೇಳ್ತಾರೆ. ಒಟ್ಟು 3 ಪ್ರಶ್ನೆಗಳನ್ನು ಕೇಳ್ತಾರೆ. ಎಷ್ಟು ಅಂಕಗಳಿಗಾಗಿ? 5 ಅಂಕಗಳಿಗಾಗಿ. ಹೀಗೆ ಪ್ರತಿಯೊಂದು ಪಾಠದಿಂದ ಎಷ್ಟೆಷ್ಟು ಅಂಕಗಳನ್ನ ಕೇಳ್ತಾರೆ ಎನ್ನುವಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಈಚ್ ಅಂಡ್ ಎವ್ರಿ ಸಬ್ಜೆಕ್ಟ್ ಕೊಟ್ಟಿದ್ದಾರೆ, ಅದನ್ನ ಡೌನ್ಲೋಡ್ ಮಾಡ್ಕೊಂಡು ತಾವುಗಳು ನೋಡಿ ಹಾಗೂ ಇದರ ಸಂಪೂರ್ಣವಾಗಿರುವಂತಹ ಉಪಯೋಗವನ್ನ ವಿದ್ಯಾರ್ಥಿಗಳು, ಶಿಕ್ಷಕರು ಎಲ್ಲರೂ ಪಡೆದುಕೊಳ್ಳಿ. ಈ ಸಲ ಸ್ಕೋರ್ ಮಾಡೋದಕ್ಕೆ ಬಹಳಷ್ಟು ಈಸಿ ಆಗಿರುವಂತದ್ದು. ಎಸ್, ಇನ್ನು ಅರ್ಧ ವಾರ್ಷಿಕ ಏನು ತೆಗೆದುಕೊಂಡಿದ್ರು SA1 ಪರೀಕ್ಷೆಯನ್ನ 2025 ಹಾಗೂ 26ನೇ ಸಾಲಿನ ಮಧ್ಯವಾರ್ಷಿಕ ಪರೀಕ್ಷೆಯನ್ನು ಏನೇನು ತೆಗೆದುಕೊಂಡಿದ್ರು ಆ ಒಂದು ಎಲ್ಲ ಕ್ವಶನ್ ಪೇಪರ್ ಕೂಡ ಇಲ್ಲಿ ನಾವು ಡೌನ್ಲೋಡ್ ಮಾಡ್ಕೊಳ್ಬಹುದು. ಇದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಿದ್ರೆ 2025 ಹಾಗೂ 26ನೇ ಸಾಲಿನ SA1 ಎಲ್ಲ ಏನಿದಾವೆ ಲ್ಯಾಂಗ್ವೇಜ್ಗಳಾಗಿರ್ಬೋದು, ಥರ್ಡ್ ಲ್ಯಾಂಗ್ವೇಜ್, ಸೆಕೆಂಡ್ ಲ್ಯಾಂಗ್ವೇಜ್ ಹಾಗೂ ಎಲ್ಲ ಕೋರ್ಸ್ ಸಬ್ಜೆಕ್ಟ್ ಎಲ್ಲ ವಿಷಯಗಳ ಒಂದು ಕ್ವಶನ್ ಪೇಪರ್ ಅನ್ನ ಡೌನ್ಲೋಡ್ ಅನ್ನ ಮಾಡ್ಕೊಳ್ಬಹುದು. ಇನ್ನೊಂದು ಏನಂದ್ರೆ 2025 ಹಾಗೂ 26ನೇ ಸಾಲಿನ ಸಮಗ್ರ ಪ್ರಶ್ನೆ ಕೋಟಿ ಅಂತ ಕೊಟ್ಟಿದ್ದಾರೆ. ಅಂದ್ರೆ LBA ಏನಿದು, LBA question bank ಅಂತ ಕರಿತೀವಿ. ಇದು ನಮಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂತದ್ದು. ಯಾಕಂದ್ರೆ ಎಲ್ಲ ಕ್ವಶನ್ ವಿತ್ ಆನ್ಸರ್ ಕೊಟ್ಟಿದ್ದಾರೆ, ಪರಿಷ್ಕೃತವಾಗಿ ಹೊಸದಾಗಿರುವಂತದ್ದನ್ನ ಕೊಟ್ಟಿದ್ದಾರೆ. ಒಂದಿಷ್ಟು ತಪ್ಪುಗಳಿದ್ವು, ಅದನ್ನ ಅಪ್ಲೋಡ್ ಮಾಡಿದ್ದು ಜುಲೈಯಲ್ಲಿ ಅಥವಾ ಆಗಸ್ಟ್ ಅಲ್ಲಿ ಅಪ್ಲೋಡ್ ಅನ್ನ ಮಾಡಿದ್ರು. ಸೊ ಇದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಿದ್ರೆ ಎಲ್ಲ ಸಬ್ಜೆಕ್ಟ್ ಒಂದು ಪರಿಷ್ಕೃತವನ್ನು ಕೊಟ್ಟಿದ್ದಾರೆ. ಅದರ ಮೇಲೆ ನಾನು ಕ್ಲಿಕ್ ಅನ್ನ ಮಾಡ್ತೀನಿ. 10th standard 25-26 SSLC ಸಮಗ್ರ ಪ್ರಶ್ನೆ ಕೋಟಿಗೆ ಇಲ್ಲಿ ಕ್ಲಿಕ್ ಮಾಡಿ ಅಂತ ಕೊಟ್ಟಿದ್ದಾರೆ. ಅದರ ಮೇಲೆ ಕ್ಲಿಕ್ ಅನ್ನು ಮಾಡಿದ್ರೆ ಎಸ್ ಫಸ್ಟ್ ಗೆ ಕಾಣ್ತಾ ಇರೋದು ಥರ್ಡ್ ಲ್ಯಾಂಗ್ವೇಜ್ ಹಿಂದಿ ಕಾಣ್ತಾ ಇದೆ.
ಸೆಕೆಂಡ್ ಲ್ಯಾಂಗ್ವೇಜ್ ಇದೆ, ಇಂಗ್ಲಿಷ್ ರಿವೈಸ್ಡ್ ಅಂತ ಇದೆ, ಒಂದು ಎಲ್ಲ ಪರಿಷ್ಕೃತವಾಗಿ ಒಂದಿಷ್ಟು ತಪ್ಪುಗಳಾಗಿದ್ವು, ಅದನ್ನು ಮತ್ತೆ ಸರಿಪಡಿಸಿ ಮತ್ತೆ ಯಾವ ಇಯರ್ ಅಲ್ಲಿ ಹಿಂದಿನ ಪ್ರಶ್ನೆಗಳನ್ನು ಕೇಳಿದ್ರು ಎನ್ನುವಂಥದ್ದನ್ನ ಇದೆಲ್ಲವನ್ನ ನಾವು ಕ್ಲಿಕ್ ಅನ್ನ ಮಾಡಿ ಪ್ರತಿಯೊಂದನ್ನ ನಾವು ಇಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಕೋರ್ ಸಬ್ಜೆಕ್ಟ್ಗಳಲ್ಲಿ ನಾವು ಕನ್ನಡ ಮೀಡಿಯಂ ನೋಡಬಹುದು, ಇಂಗ್ಲಿಷ್ ಮಾಧ್ಯಮದಲ್ಲಿನೂ ಕೂಡ ಈಗ ಸಾಹಿತ್ಯ ಲಭ್ಯವಿದೆ, ಜೊತೆಗೆ ಮರಾಠಿ ಮಾಧ್ಯಮದಲ್ಲಿನೂ ಕೂಡ ಸಾಹಿತ್ಯ ಲಭ್ಯ ಇದೆ, ಮರಾಠಿ ಮೀಡಿಯಂದಲ್ಲಿನೂ ಕೂಡ ಇದಾವೆ, ಜೊತೆಗೆ ಮತ್ತೆ ಏನಿದೆ ಉರ್ದು ಮೀಡಿಯಂದಲ್ಲಿನೂ ಕೂಡ ಈ ಒಂದು ಎಲ್ಲ ಮಾಹಿತಿಯನ್ನ ಅಪ್ಲೋಡ್ ಅನ್ನ ಮಾಡಿದ್ದಾರೆ. ಸೊ ಇದರ ಎಲ್ಲವನ್ನ ಡೌನ್ಲೋಡ್ ಮಾಡಿಕೊಂಡು ಚೆನ್ನಾಗಿರುವಂತ ಅಭ್ಯಾಸವನ್ನ ಮಾಡಿ. ಇನ್ನೊಂದು ಹೆಲ್ಪ್ ಏನ್ ಕೊಟ್ಟಿದ್ದಾರೆ, 2024 ಹಾಗೂ 25ನೇ ಸಾಲ ಅಂದ್ರೆ ಹೋದ ವರ್ಷ ಪ್ರಶ್ನೆ ಪತ್ರಿಕೆ 1, 2, 3 ಅದರೆಲ್ಲ ಕೀ ಆನ್ಸರ್ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಮತ್ತೇನ್ ಕೊಟ್ಟಿದ್ದಾರೆ, 100 ಔಟ್ ಆಫ್ 100 ಪಡೆದುಕೊಂಡಿರುವಂತ ವಿದ್ಯಾರ್ಥಿಗಳ ಆನ್ಸರ್ ಶೀಟ್ ಅನ್ನ ಮಿನಿಮಮ್ ಪ್ರತಿಯೊಂದು ವಿಷಯದಲ್ಲಿನೂ ಕೂಡ 2ರಿಂದ 3 ಆನ್ಸರ್ ಶೀಟ್ಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡಕ್ಕೆ ನೋಡೋದಾದ್ರೆ 100ಕ್ಕೆ 100 ಪಡೆದಿರುವಂತಹ ಒಂದು ಇಲ್ಲಿ ನೋಡಿ ಎಲ್ಲ ಆನ್ಸರ್ ಶೀಟ್ ಅನ್ನ ಯಾವ ತರ ಬರೀತಾರೆ, ಹೇಗಿರಬೇಕು ನಮ್ಮ ಆನ್ಸರ್ ಶೀಟ್, ಎಷ್ಟು ನೀಟ್ ಆಗಿರ್ಬೇಕು, ಎಲ್ಲಿ ಮಾರ್ಕ್ಸ್ ಅನ್ನ ಕಟ್ ಮಾಡಿರ್ತಾರೆ, ಎಲ್ಲಿ ಏನೇನ್ ಮಾಡ್ತಾರೆ ಎಲ್ಲವನ್ನೂ ಕೂಡ ಇಲ್ಲಿ ನಾವು ಗಮನಿಸಬಹುದು. ಎಸ್, ಕೊನೆಯದಾಗಿ ಏನು ಪ್ರೈವೇಟ್ ಸ್ಟೂಡೆಂಟ್ಸ್ಗಳಾಗಿರ್ಬೋದು ಅಥವಾ ಫ್ರೆಶರ್ಸ್, ಪ್ರೈವೇಟ್ ಫ್ರೆಶರ್ಸ್ಗಳಾಗಿರ್ಬೋದು, ಅವರಿಗೆ ಒಂದು ಪಠ್ಯ ಪುಸ್ತಕ ಲಭ್ಯ ಇಲ್ಲ ಅಂದ್ರೆ ಇಲ್ಲಿನ ಕೂಡ ಪಠ್ಯ ಪುಸ್ತಕ PDF ರೂಪದಲ್ಲಿ ನಮಗೆ ಲಭ್ಯವಾಗುತ್ತೆ, ಅದನ್ನು ಕೂಡ ಡೌನ್ಲೋಡ್ ಮಾಡ್ಕೊಳ್ಬಹುದು. ಸೊ ಇಲ್ಲಿ ಮಾರ್ಗದರ್ಶನ ವಿಡಿಯೋ DSERT ನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ಆತ್ಮೀಯರು ಶ್ರೀ ಗೋಪಾಲಕೃಷ್ಣ ಸರ್ ಅವರು ಮಾತನಾಡಿರುವಂತಹ ಒಂದು ವಿಡಿಯೋ ತುಣುಕನ್ನು ಕೂಡ ಇದೆ, ಅದನ್ನು ಕೂಡ ತಾವು ಬಳಸ್ಕೊಂಡು ಚೆನ್ನಾಗಿರುವಂತಹ ಅಭ್ಯಾಸವನ್ನು ಮಾಡ್ಕೊಳ್ಬಹುದು. ಸೊ ಇದಾಗಿತ್ತು ಬ್ಲೂ ಪ್ರಿಂಟ್ ಅನ್ನ, ಕ್ವಶನ್ ಪೇಪರ್ಗಳನ್ನ, ಮಾಡೆಲ್ ಕ್ವಶನ್ ಪೇಪರ್ಗಳನ್ನ, LBA ಸಾಹಿತ್ಯವನ್ನ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ, SA 1 ಕ್ವಶನ್ಸ್ಗಳನ್ನ ಯಾವ ತರ ಡೌನ್ಲೋಡ್ ಮಾಡ್ಕೊಳ್ಬೇಕು ಎನ್ನುವಂಥದ್ದು. ಸೊ ಈ ಒಂದು ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನ್ಸುತ್ತೆ. ಒಂದಿಷ್ಟು ಡಿಲೇ ಆಗಿದೆ, ಲೇಟ್ ಆಗಿದೆ, ಒಪ್ಕೊಳ್ತಾ ಇದ್ದೀನಿ. ಇನ್ನು ಮುಂದೆ ಇದನ್ನ ಕಂಟಿನ್ಯೂ ಮಾಡ್ತಾ ಸಾಕ್ತಾ ಇರೋಣ. ಒಂದಿಷ್ಟು ಹೆಲ್ತ್ ಪ್ರಾಬ್ಲಮ್ಗಳಿಂದಾಗಿ ಒಂದಿಷ್ಟು ದಿನಗಳವರೆಗೆ ನಾನು ವಿಡಿಯೋವನ್ನ ಮಾಡಿದ್ದಿಲ್ಲ. ಸೊ ಈಗ ಮತ್ತೆ ನಾವು ವಿಶೇಷವಾಗಿ ತೃತೀಯ ಭಾಷೆ ಹಿಂದಿಯಲ್ಲಿ ಮುನ್ನಡೆತಾ ಸಾಕ್ತಾ ಇರೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ಒಂದು ವಿಡಿಯೋವನ್ನ ಸಂಪೂರ್ಣವಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಅತಿ ಹೆಚ್ಚಾಗಿ ಇದನ್ನ ನಿಮ್ಮ ಫ್ರೆಂಡ್ಸ್ ಜೊತೆಗೆ, ನಿಮ್ಮ ಶಿಕ್ಷಕರ ಜೊತೆಗೆ, ನಿಮ್ಮ ವಿದ್ಯಾರ್ಥಿಗಳ ಜೊತೆಗೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.